ತಮಗೆ ಜೀವನ ಕಲ್ಪಿಸಿಕೊಟ್ಟ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರನ್ನು ಭೇಟಿ ಮಾಡಿ ಅಭಿನಂದನೆ ಹೇಳಿ ತಮ್ಮ ಸಂತಸವನ್ನು ಹೊರಹಾಕಿದರೆ ಕ್ಯಾಪ್ಟನ್ ಅವರ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ನಿರಾಶ್ರಿತರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಲ್ಕಿ ಮೂಡುಬಿದಿರೆ ಕ್ಷೇತ್ರದ ರೈತ ಮೋರ್ಚಾದ ಅಧ್ಯಕ್ಷರಾದ ರಾಜೇಶ್ ಅಮೀನ್, ಬಜ್ಪೆ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ವಿಜಯಕುಮಾರ್, ಭೂ ನ್ಯಾಯ ಮಂಡಳಿಯ ಸದಸ್ಯರಾದ ಜಯಂತ್ ತೋಕೂರು, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಫಸ್ಟ್ ನಾನು ಪಾರ್ಲಿಮೆಂಟ್ ಹೌಸ್ ಓದಿದ್ದೇರಲ್ಲ ಬೊಕ್ಕ ಎಂಕಿಲ ಡೆಲ್ಲಿ ಹೋಯರ ತುಂಬ ಆರು ಶಾಸ್ತ್ರಿ ಭವನ ಹೋದ ಎಂಕಿಲ ನಿಕ್ಲ ಶಾಸ್ತ್ರಿ ಭವನ ಉಲ್ಲ ಬಲೆ ಭವನ ಉಲ್ಲೇರು ಎಂಕಿಲ್ ಬೇರೆ ಒಂಜಿನ ತುಂಬ ಯಾರು ಕೂತಾರೆ ಎಂಕಿಲ್ ಬೇಲೆ ಎಂಕಿಲ ಮೇಲೆ ಎಂಕಿಲ್ ಮಣದಲ್ಲಿ ಗೊತ್ತೀವಿ.
ಕಾರ್ಯಕರ್ತರು ಪ್ರತಿ ವರಿಲ ನಿಕಲ ಇತ್ತೇನೆ ಇತ್ತದು ಸತತವಾದ ನಮ್ಮ ಒಂದು 7 ಎಡಮ ವರ್ಷದ ಇಂಚಿ ನಮ್ಮ ಪ್ರಯತ್ನ ವೈದ ನಮ್ಮ ಮಾನ್ಯ ದುಮದ ಸಂಸದೆಯನ್ನ ಪಿರವಳ ಪೋತ ಹಲವಾರು ಕೆಲಸ ಮಂದ ಶಾಸಕರ ಪಿರವಳ ಪೋತ ಒಂದು ಪಂಚಾಯತ್ ಮೆಂಬರ್ ಸಮೇತ ನಮ್ಮ ಪಕ್ಷದ ಐಕೋಸ್ಕರ ಆಂಡ ಎಂಕ್ಲ.